ದೇವಸ್ಥಾನ ಬೆಲ್ಲದಪೇಟೆ. ಇಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಹೋಮ ಎಲ್ಲ ನಡೆದಿದೆ. ರಾತ್ರಿಗೆ ಸಂಜೆ 6 ಗಂಟೆಗೆ ಮತ್ತು ರಾತ್ರಿ 9 ಗಂಟೆಗೆ, ಬೆಳಗಿನ ಜಾವ 3 ಗಂಟೆಗೆ ಮತ್ತು ಮಾರನೇ ದಿನ ಬೆಳಿಗ್ಗೆ 6 ಗಂಟೆಗೆ ರುದ್ರಾಭಿಷೇಕ, ಜಾಗರಣೆ ಎಲ್ಲ ತುಂಬ ಅತ್ಯದ್ಭುತವಾಗಿ ನಡೆದಿರುತ್ತೆ. ಎಲ್ಲ ಈ ತಾಲೂಕಿನ ಎಲ್ಲ ಭಕ್ತರು ಭಾಗವಹಿಸಿ ಎಲ್ಲರೂ ಶಿವನ ಕೃಪೆಗೆ ಪಾತ್ರರಾಗಿರ್ತಾರೆ.
ದೇವಸ್ಥಾನ ಬೆಲ್ಲದಪೇಟೆ ಗುಬ್ಬಿ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ದಿನಾಂಕ 28-2-2025 ಬುಧವಾರ ಬೆಳಗ್ಗೆ 9 ಗಂಟೆಗೆ, 26-2-2025 ಬುಧವಾರ ಬೆಳಗ್ಗೆ 9 ಗಂಟೆಗೆ ಪ್ರಾರ್ಥನೆಯೊಂದಿಗೆ ವಿಘ್ನೇಶ್ವರ ಪೂಜೆ, ಪುಣ್ಯವಾಚನ, ಪಂಚಗವ್ಯ ಹಾಗೂ ರುದ್ರಹೋಮ, ಪೂರ್ಣಾಹುತಿ ಮಧ್ಯಾಹ್ನ 12 ಗಂಟೆಗೆ ಸುಸೂತ್ರವಾಗಿ ನಡೆಯಿತು. ಅದರ ನಂತರ ಪ್ರಸಾದ ವಿನಿಯೋಗ ಇತ್ತು. ಸಾಕಷ್ಟು ತಾಲೂಕಿನ ಎಲ್ಲ ಮಂದಿಯೂ ಕೂಡ ಭಾಗವಹಿಸಿ ಈಶ್ವರನ ಕೃಪೆಗೆ ಪಾತ್ರರಾಗಿರ್ತಾರೆ.
ಶಂಕರಾಯ ತೇ ನಮಃ ಶಿವಾಯ. ಕರ್ಮಪಾಶನಾಶ ನೀಲಕಂಠತೆ ನಮಃ ಶಿವಾಯ. ಶರ್ಮದಾಯ ವರ್ಯಭಸ್ಮಕಂಠತೆ ನಮಃ ಶಿವಾಯ. ನಿರ್ಮಮರ್ಷಿ ಸೇವಿತೋಪಕಂಠ
ದತ್ತಮೇ ತಾವಿಗುಂ ದತ್ತಮೇ ದ್ವಾತ್ರಿಗುಂ ದತ್ತಮೇ ದತ್ರಿಗುಂ ದತ್ತಮೇ ಚತ್ವಾರಿಗುಂ ದತ್ತಮೇ ಅಷ್ಟಾಚತ್ವಾರಿಗುಂ ದತ್ತಮೇ ವಾದತ್ತ ಪ್ರಥಮತ್ತ ಬೃಹತ್ತ ಕ್ರದತ್ತ ಸುವತ್ತಮೋತ್ಥಾದು ಯಜ್ಞ ಯಜ್ಞಾಂತ.
ಪ್ರಧಾನ ಹೇತವೇ ನಮಃ ಶಿವಾಯ. ಆಹಿತಾಗ್ನಿಪಾಲಕೋಕ್ಷಕೇತವೇ ನಮಃ ಶಿವಾಯ. ದೇಹಕಾಂತಿದೂತರೌಪ್ಯಧಾತವೇ ನಮಃ ಶಿವಾಯ. ದೇಹತೆ ನಮಃ ಶಿವಾಯ. ದೇಹಿ ಮೇ ವರಂ ಸಿತಾದ್ವಿಗೇಹತೆ ನಮಃ ಶಿವಾಯ. ಮೋಹಿತಶಿಖಾಮಿನಿ ಸಮೋಹತೆ ನಮಃ ಶಿವಾಯ. ಸ್ವೇಹಿ ಶಿವಾಯ. ಪ್ರಕ್ಷದೀನ ಸತ್ಕೃಪಾ ಕಟಾಕ್ಷತೆ ನಮಃ ಶಿವಾಯ. ದಕ್ಷ ಸಪ್ತತಂತುನಾಶ ದಕ್ಷತೆ ನಮಃ ಶಿವಾಯ. ವೃಕ್ಷರಾಜಭಾನುಪಾವಕಾಕ್ಷತೆ ನಮಃ ಶಿವಾಯ.